ಈ ಏನು ಜ್ಯೋತಿಷ್ಯ ಒಂದು ಶಾಸ್ತ್ರ ಇದೆ, ಅದು ಮತ್ತೆ ಈ ಯೋಗಶಾಸ್ತ್ರಕ್ಕೂ.
ನಾವು ನಿಮಗೆ ತೋರಿಸ್ತಾ ಇರುವುದು ಕೇರಳ ಜ್ಯೋತಿಷ್ ವಾಸ್ತು ವಿದ್ಯಾ ಹಾಗೂ ಸಂಶೋಧನಾ ಕೇಂದ್ರ. ನೋಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ವಾಮಿ, ಸುಮ್ಮನೆ ನೋಡಬೇಡಿ. ಹೀಗೆ ಈ ಸಂಶೋಧನಾ ಕೇಂದ್ರದಲ್ಲಿ ಕೇರಳ ಜ್ಯೋತಿಷ್ ವಾಸ್ತು ವಿದ್ಯಾ ಹಾಗೂ ಸಂಶೋಧನಾ ಕೇಂದ್ರ. ಈ ಕೇಂದ್ರದಲ್ಲಿ ಇವತ್ತು ದೇವರ ಪೂಜೆ ನಡೆಯಿತು. ಈ ದೇವರ ಪೂಜೆಯಲ್ಲಿ ಗಣ್ಯ ಗಣ್ಯರು ಹಾಗೂ ಮಹಾಸ್ವಾಮೀಜಿಗಳು ಎಲ್ಲರೂ ಭಾಗಿಯಾಗಿದ್ದರು. ವಾಸ್ತು ಕೇರಳ ಜ್ಯೋತಿಷ ವಾಸ್ತುವಿದ್ಯಾ ಸಂಶೋಧನಾ ಇರುವುದು ಇದೇ ಬೆಂಗಳೂರಿನಲ್ಲಿ.
ಉದ್ಘಾಟನೆ ಕಾರ್ಯಕ್ರಮವನ್ನು ನಾವು ಇಂದು ಹಮ್ಮಿಕೊಂಡಿದ್ದೀವಿ. ಅಂದರೆ ನಾವು ಏನಾದರೂ ಜ್ಯೋತಿಷ್ಯ ಶಾಸ್ತ್ರ ಆಗಲಿ ವಾಸ್ತುವನ್ನಾಗಲಿ ಕಲಿಬೇಕಾದ್ರೆ ಬೇರೆ ಕೇರಳದಲ್ಲಿ ಒಂದು ಸ್ಥಳಕ್ಕೆ ಹೋಗಿ ಕಲಿಬೇಕಾದಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಹೆಚ್ಚಿನ ಜನಗಳಿಗೆ ಈ ಒಂದು ಅವಕಾಶ ಸಿಗ್ತಾ ಇರಲಿಲ್ಲ. ಸೊ ಆ ಕಾರಣದಿಂದ ನಮ್ಮಲ್ಲಿ ಮಣಿಕರ್ ಸಂಕೇತ್ ಇವರು ಸಹ ಈ ಒಂದು ಇಲ್ಲಿ ಅಸ್ಟ್ರಾಲಜಿ ಕ್ಲಾಸಸ್ ಅನ್ನ ಮತ್ತೆ ಆ, ವಾಸ್ತು ಕ್ಲಾಸಸ್ಗಳನ್ನ ಕಂಡಕ್ಟ್ ಮಾಡ್ತಾರೆ. ಅಂದ್ರೆ ಪ್ರತಿ ತಿಂಗಳಲ್ಲಿ ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರಗಳಲ್ಲಿ ಇಲ್ಲಿ ಕ್ಲಾಸಸ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಹಾಗಾಗಿ ಎಷ್ಟೋ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಕಲೀಲಿಕ್ಕೆ ಒಂದು ಸುವರ್ಣ ಅವಕಾಶ ಇರ್ತದೆ. ಸೊ ಅವರು ಕಲೀಲಿಕ್ಕೆ ಅಲ್ಲಿ ಕೇರಳ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇನೆ ಕಲ್ತ್ಕೋಬಹುದು. ಮುಖ್ಯವಾಗಿ ಆ ಜ್ಯೋತಿಷ್ಯ ಅನ್ನೋದು ನಾವು ಯಾವಾಗ ಒಂದು ಡೆಲಿಮಾದಲ್ಲಿ ಇರ್ತೀವಿ, ಯಾವುದೇ ಒಂದು ದಾರಿ ಕಾಣದೇ ಇರುವಂಥ ಒಂದು ಪರಿಸ್ಥಿತಿಯಲ್ಲಿ ಇರ್ತೀವಿ, ಅಂಥ ಟೈಮಲ್ಲಿ ಜ್ಯೋತಿಷ್ಯ ಅಂದ್ರೆ ಅದು ಒಂದು ಒಳ್ಳೆ ನಿಮ್ಗೆ ಗೊತ್ತಾಗುತ್ತೆ, ಜ್ಯೋತಿಯ ಒಂದು ಬೆಳಕು ಅಂತ. ಸೊ ಹಾಗಾಗಿ ಅದು ನಮಗೆ ದಾರಿಯನ್ನು ತೋರಿಸ್ಕೊಡುತ್ತೆ. ಸೊ ಆ ಕಾರಣವಾಗಿ ಇದರಲ್ಲಿ ನಾವು ಕೊಡುವಂಥ ಒಂದು ಸರ್ವಿಸನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ಮತ್ತೆ ಇದನ್ನ ಒಂದು ಒಳ್ಳೆ ರೀತಿಯಾಗಿ ಬೆಳೆಸಲಿಕ್ಕೆ ಪ್ರಯತ್ನ ಮಾಡಬೇಕಂತ ನಾನು.
ಎಷ್ಟು ವರ್ಷ ನಡೆಸ್ತಾ ಇದೆ ಸರ್ ಇದು?
ಇದು ಆ, ಆ, ಜ್ಯೋತಿಷ್ಯ ಪ್ರಾರಂಭ ಆದರೆ ಒಂದು ಒನ್ ಇಯರ್ ಮಿನಿಮಮ್ ಕಲಿಬೇಕು.
ಹಾಂ,
ಈ ಬೆಂಗಳೂರಿನಲ್ಲಿ ನೀವು ಅಡ್ರೆಸ್ ತಿಳ್ಕೊಳ್ಳಬೇಕಾದರೆ ಸಂಪೂರ್ಣವಾಗಿ ಈ ವಿಡಿಯೋ ನೋಡಲೇಬೇಕು, ನೀವು ನೋಡಲೇಬೇಕು.
ಸೊ ಮುಂಚಿತವಾಗಿ ಇದು ಜ್ಯೋತಿಷ್ಯ ವಿಭಾಗ ಪೂರ್ತಿಯಾಗಿ ಕೇರಳದಲ್ಲಿ ಮಾಡಿ ಸುಮಾರು ವರ್ಷ ಸೊ ಈಗ ಅಲ್ಲಿಂದ ಅಸ್ಟ್ರಾಲಜರ್ಸ್ ಎಲ್ಲ ನಾವು ಇಲ್ಲಿ ಬಂದು ಇದನ್ನ ಕಲಿಸುವ ಪ್ರಯತ್ನ ಮಾಡ್ತೀವಿ.
ಎಷ್ಟು ಜನ ಬರ್ತಾರೆ ಸರ್?
ಇದರಲ್ಲಿ ನಾಲ್ಕು ಮಂದಿ ನಾವು ಕಲಿಸ್ತೀವಿ.
ಹೌದಾ?
ಮತ್ತೆ ಇನ್ನೊಬ್ರು ಕೂಡ ಜ್ಯೋತಿಷಿಗಳು ಇರ್ತಾರೆ, ಬಾಬು ಅಂತ ಹೇಳಿ. ಸೊ ಅವರು ಕಲಿಯೋರು ಈಗ ಇವತ್ತು ಉದ್ಘಾಟನಾ ಸಮಾರಂಭ, ಈಗ ನಮ್ಗೆ ಎಷ್ಟು ಯಾವ ರೀತಿ ಪ್ರೋತ್ಸಾಹ ಸಿಗುತ್ತೆ.
ಕಲಿಯೋರು ಎಷ್ಟು ಜನ ಬರ್ತಾರೆ ಸರ್?
ವಿಳಾಸ ಇಲ್ಲಿದೆ ನೋಡಿ, ಕೇರಳ ಜ್ಯೋತಿಷ ವಾಸ್ತುವಿದ್ಯಾ ಹಾಗೂ ಸಂಶೋಧನಾ ಕೇಂದ್ರ, ಎಸ್ ಎಂ ರಸ್ತೆ, ಟಿ ದಾಸರಹಳ್ಳಿ, ಬೆಂಗಳೂರು.
ತಮ್ಮ ಹೆಸರು?
ಅವಿನಾಭಾವ ಬಾಂಧವ್ಯ. ಹಾಗಾಗಿ ನಮ್ಮ ಯೋಗಶಾಸ್ತ್ರದವರು ಅಲ್ಲ ಎಲ್ಲ ಆ, ನಮ್ಮ ಒಂದು ಸಾಧನೆ ಇರ್ಬೋದು ಅಥವಾ ಅದಕ್ಕೆ ಬೇಕಾಗಿರ್ತಕ್ಕಂತಹ ಮೂಲ ಆ, ಏನು ಸಾಧನೆ ಇರುತ್ತೆ, ಅದಕ್ಕೆ ಈ ನಾವು ಜ್ಯೋತಿಷ್ಯ ಶಾಸ್ತ್ರಕ್ಕೆ ಒಂದು ತಳಕನ್ನ ಏನು ದೇವಾಲಯಗಳಿರ್ಬೋದು ಅಥವಾ ನಮ್ಮಲ್ಲಿ ಬರ್ತಕ್ಕಂಥ ಪೂಜೆ ಪುನಸ್ಕಾರ, ಹೋಮ ಹವನ, ಈ ಏನು ಆಧ್ಯಾತ್ಮಿಕದ ಸಾಧನೆ ಇದೆ, ಅದು ಜ್ಯೋತಿಷ್ಯ ಶಾಸ್ತ್ರದ ಮೂಲಕವೇ ಪ್ರಾರಂಭ ಆಗ್ತಕ್ಕಂಥದ್ದು. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಂದು ತರಬೇತಿ ಮೊದಲ ಬಾರಿಗೆ ನಡೀತಾ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಆ, ವಿಶೇಷ ಆಸಕ್ತಿಯನ್ನು ಹೊಂದಿ ಇಲ್ಲಿ ನಾನು ಬಂದಿರ್ತಕ್ಕಂಥದ್ದು. ನಮ್ಮ ಈ ಒಂದು ಸಾಧನೆಗೆ ಇದರ ಒಂದು ಆ, ಹೊಳಪು ಸಿಕ್ಕಿದಾಗ ನಮಗೆ ತುಂಬಾ ಸಾಧನೆಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು.
ವಿಳಾಸ ಇಲ್ಲಿದೆ ನೋಡಿ. ಕೇರಳ ಜ್ಯೋತಿಷ ವಾಸ್ತು ವಿದ್ಯಾ ಹಾಗೂ ಸಂಶೋಧನಾ ಕೇಂದ್ರ, ಎಸ್ ಎಂ ರಸ್ತೆ, ಟಿ ದಾಸರಹಳ್ಳಿ, ಬೆಂಗಳೂರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ಒಂದು ಶಾಲೆಯ ಒಂದು ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ಧನ್ಯವಾದ.
ತಮ್ಮ ಹೆಸರು?